ಕೊರೋನಾ ಲಸಿಕೆ ನಿಮಗೂ ಬೇಕೇ? ಲಸಿಕೆ ಅಂದ್ರೇನು? ಔಷಧಿ ಅಂದರೆ ಏನು? ಎರಡೂ ಒಂದೇನಾ, ಬೇರೆ ಬೇರೆನಾ? ಎಲ್ರಿಗೂ ನಮಸ್ಕಾರ. ನಾನು lokesh madhure, ಚಿತ್ರದುರ್ಗದಿಂದ ನಿಮಗಾಗಿ. ಎಲ್ರಿಗೂ ಕೂಡ ಕೊರೋನಾ ಅನ್ನುವಂತಹ ಮೊದಲನೇ ಅಲೆ ಮುಗಿದು ಎರಡನೇ ಅಲೆ ಪ್ರಾರಂಭ ಆಗಿದೆ. ಅದರ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಮಗೆ ಕೊರೋನಾ ವಿರುದ್ಧ ಲಸಿಕೆ ಕೂಡ ಲಭ್ಯವಾಗಿದೆ. ಹಾಗಾಗಿ ನಮ್ಮೆಲ್ಲರೂ ಕೂಡ ಒಂದು ಪ್ರಶ್ನೆ ಬರ್ತಾ ಇದೆ, ನಾನು ಕೂಡ ಲಸಿಕೆ ಹಾಕಿಸ್ಕೋಬೇಕಾ ಅಂತ. ಸೊ ನಮಗೆ ಲಸಿಕೆಗೂ ಔಷಧಿಗೂ ವ್ಯತ್ಯಾಸ ಗೊತ್ತಾದ್ರೆ ನಾನು ಲಸಿಕೆ ಹಾಕಿಸ್ಕೋಬೇಕೋ ಬೇಡ ಅಂತ ನಾನು ತೀರ್ಮಾನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಮೊದಲಿಗೆ ಲಸಿಕೆ ಮತ್ತು ಔಷಧಿಗೆ ವ್ಯತ್ಯಾಸ ಏನು ಅಂತ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಯಾವ್ದಾದ್ರು ಒಂದು ಕಾಯಿಲೆ, ವೈರಲ್ ಫೀವರ್ ಆಗಿರ್ಲಿ ಅಥವಾ ಬೇರೆ ರೀತಿಯ ಫುಡ್ ಇನ್ಫೆಕ್ಷನ್ ಏನೋ ತರದ ಕಾಯಿಲೆ ಬಂದಾಗ ನಾವೇನ್ ಮಾಡ್ತೀವಿ, ಒಂದೆರಡು ದಿನ ವೆಯ್ಟ್ ಮಾಡ್ತೀವಿ, ಆ ನಂತರ ಡಾಕ್ಟರ್ ಹತ್ರ ಹೋಗ್ತೀವಿ. ಅವಾಗ ಡಾಕ್ಟರ್ ಕೊಡುವಂತ ಒಂದು ಔಷಧಿ ಏನಿದೆ ಅದು ನಮ್ಮ ರೋಗವನ್ನ, ಕಾಯಿಲೆಯನ್ನ ವಾಸಿ ಮಾಡುತ್ತೆ. ಸೊ ಕಾಯಿಲೆ ಬಂದ ನಂತರ ಡಾಕ್ಟರ್ ಹತ್ರ ಹೋಗಿ ನಾವು ತಗೊಂತೀವಲ್ಲ, ಅಥವಾ ನಮ್ಮ ಮನೆಯಲ್ಲೇ ಯಾವ್ದಾದ್ರು ಕೂಡ ನಾವು ಮದ್ದು ಮಾಡ್ಕೋಬಹುದು. ಕಾಯಿಲೆ ಬಂದ ನಂತರ ಅದರ ಪರಿಣಾಮಗಳ ವಿರುದ್ಧ ನಾವು ತಗೊಳೋದು ಔಷಧಿ. ಆ ಔಷಧಿ ಏನ್ ಕೆಲಸ ಮಾಡುತ್ತೆ ಅಂದ್ರೆ, ನೇರವಾಗಿ ಅದು ರೋಗಾಣುಗಳ ಮೇಲೆ ದಾಳಿ ಮಾಡ್ಬಿಟ್ಟು ಆ ರೋಗಾಣುಗಳನ್ನ ನಾಶ ಮಾಡುತ್ತೆ ಮತ್ತು ಅದರ ಪರಿಣಾಮಗಳನ್ನ ನಾಶ ಮಾಡಿ ನಮ್ಮನ್ನ ಆರೋಗ್ಯವಂತರನ್ನಾಗಿ ಮಾಡುತ್ತೆ. ಸೊ ಇದು ಔಷಧಿಯ ಒಂದು ಗುಣ. ಹಾಗಾದ್ರೆ ಈಗ ಲಸಿಕೆ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ಮೊದಲನೇದಾಗಿ ವಿಜ್ಞಾನದ ಇತಿಹಾಸದಲ್ಲಿ ಲಸಿಕೆಯನ್ನ ಕಂಡುಹಿಡಿದು ಇವತ್ತಿನ ಕೋಟ್ಯಾಂತರ ಜನಗಳ ಜೀವವನ್ನ ಕಾಪಾಡಲಿಕ್ಕೆ ತುಂಬಾ ಸಹಾಯ ಮಾಡಿದ ವಿಜ್ಞಾನಿ ಯಾರು ಅಂದ್ರೆ ಲೂಯಿಸ್ ಪಾಶ್ಚರ್ ಅವರು. ಅವರಿಗೆ ಒಂದು ನಮಸ್ಕಾರಗಳನ್ನ ತಿಳಿಸ್ತಾ ಲಸಿಕೆ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ನಿಮ್ಗೆಲ್ರೂ ಕೂಡ ಗೊತ್ತಿದೆ, ಆ ಮಕ್ಕಳಿಗೆ ನಾವು ಕಡ್ಡಾಯವಾಗಿ ದೇಶದ ಎಲ್ಲಾ ಮಕ್ಕಳಿಗೂ ಕೂಡ ಪೋಲಿಯೋ ಲಸಿಕೆಯನ್ನ ಹಾಕಿಸ್ತೀವಿ. ಅಂದ್ರೆ ಅವರಿಗೆ ಪೋಲಿಯೋ ಅಟ್ಯಾಕ್ ಆಗಿರುತ್ತಾ ಅಥವಾ ಅವ್ರಿಗೆ ಪೋಲಿಯೋ ಪೋಲಿಯೋ ಕಾಯಿಲೆ ಬಂದಿರುತ್ತಾ? ಖಂಡಿತ ಇಲ್ಲ. ಹಾಗಿದ್ರೆ ಲಸಿಕೆ ಯಾಕೆ ಹಾಕಿಸ್ತೀವಿ? ಪೋಲಿಯೋ ಲಸಿಕೆ ಹಾಕಿಸೋದು ಉದ್ದೇಶ, ಮುಂದೆ ಅವರಿಗೆ ಪೋಲಿಯೋ ರೋಗಾಣುಗಳು ದೇಹವನ್ನು ಪ್ರವೇಶ ಮಾಡಿದ್ರೂ ಕೂಡ ಅವರಿಗೆ ಪೋಲಿಯೋ ಅಟ್ಯಾಕ್ ಆಗಬಾರ್ದು ಅಂತ ಮುನ್ನೆಚ್ಚರಿಕೆ ಕ್ರಮವಾಗಿ. ಲಸಿಕೆ ಅಂದ್ರೆ ಮುನ್ನೆಚ್ಚರಿಕೆ ಅಂದ್ರೂ ಕೂಡ ಅವರಿಗೆ ಪೋಲಿಯೋ ಅಟ್ಯಾಕ್ ಆಗಬಾರ್ದು ಅಂತ ಮುನ್ನೆಚ್ಚರಿಕೆ ಕ್ರಮವಾಗಿ. ಲಸಿಕೆ ಅಂದ್ರೆ ಮುನ್ನೆಚ್ಚರಿಕೆ ಅಂತ.
ನಮ್ಮ ದೇಹದ ಕೆಲಸ ಹೇಗೆ ನಡೆಯುತ್ತೆ ಅಂತಂದ್ರೆ, ನಮ್ಮ ದೇಹಕ್ಕೆ ಯಾವುದೇ ಹೊರಗಿನ ಒಂದು ರೋಗಾಣು ಆಗಲಿ, ಹೊರಗಿನ ಇನ್ಯಾವುದೇ ವಸ್ತು ಆಗಲಿ ನಮ್ಮ ದೇಹವನ್ನು ಪ್ರವೇಶ ಮಾಡಿದ ತಕ್ಷಣ ಅದನ್ನ ಹೋರಾಡಿ ನಾಶ ಮಾಡಲಿಕ್ಕೆ ಅಂತ ಒಂದು ನಮ್ಮ ದೇಹದಲ್ಲಿ ಒಂದು ರಕ್ಷಣಾ ವ್ಯವಸ್ಥೆ ಇದೆ. ಹೇಗೆ ನಮ್ಮ ದೇಶದ ಎಲ್ಲಾ ಕಡೆ ಪೊಲೀಸರು ಇರ್ತಾರೆ ಕಳ್ಳರನ್ನ ಹಿಡಿಲಿಕ್ಕೆ ಅಂತೇಳಿ, ಆ ರೀತಿ ನಮ್ಮ ದೇಹದ ಎಲ್ಲಾ ಭಾಗದಲ್ಲೂ ಕೂಡ ಒಂದು ರಕ್ಷಣಾ ವ್ಯವಸ್ಥೆ ಇದೆ. ನಮ್ಮ ದೇಹಕ್ಕೆ ಯಾವುದೇ ಹೊರಗಿನ ರೋಗಾಣು ಪ್ರವೇಶ ಮಾಡಿದ ತಕ್ಷಣ ಅದನ್ನ ಸುತ್ತುವರೆದು ಅದನ್ನ ನಾಶ ಮಾಡುವಂತ ಕೆಲಸವನ್ನ ಈ ರಕ್ಷಣಾ ವ್ಯವಸ್ಥೆ ಮಾಡುತ್ತೆ. ಅದಕ್ಕೆ ಅದು ಆ ರೋಗಾಣುವಿನ ವಿರುದ್ಧ ಆಂಟಿಜೆನ್ಸ್ಗಳನ್ನ, ಆಂಟಿಬಾಡಿಗಳನ್ನ, ಆ ರೋಗಾಣುಗಳನ್ನ ನಾಶ ಮಾಡುವಂತಹ ಪ್ರತಿಕಾಯಗಳನ್ನ ಉತ್ಪತ್ತಿ ಮಾಡಿಬಿಟ್ಟು ಅದನ್ನ ನಾಶ ಮಾಡುತ್ತೆ. ಈಗ ಕೊರೋನಾದಲ್ಲಿ ಆ ಸಂದರ್ಭದಲ್ಲಿ ನಾವು ಲೆಕ್ಕಕ್ಕೆ ತಗೊಳೋದಾದ್ರೆ, ಕೊರೋನಾ ಒಂದು ವೈರಾಣು ನಮ್ಮ ದೇಹಕ್ಕೆ ಇದಕ್ಕೂ ಮೊದಲು ಪರಿಚಯ ಇಲ್ಲ, ನಮ್ಮ ದೇಹಕ್ಕೆ ಯಾವಾಗಲೂ ಅದು ಪ್ರವೇಶ ಮಾಡಿಲ್ಲ. ಹಾಗಾಗಿ ನಮ್ಮ ದೇಹ ಕೊರೋನಾಕ್ಕೆ ಏನಾದರೂ ಒಳಪಟ್ರೆ ಕೊರೋನಾ ರೋಗಾಣು ನಮ್ಮ ದೇಹದಲ್ಲಿ ತುಂಬಾ ಬೇಗ ವೃದ್ಧಿ ಆಗ್ಬಿಟ್ಟು ನಮ್ಮನ್ನ ನಾಶ ಮಾಡುವಂತಹ ಪರಿಸ್ಥಿತಿಗೆ ಬೆಳೆದು ಬಿಡುತ್ತೆ. ಹಾಗಾಗಿ ನಮ್ಮ ದೇಹದ ಗುಣ ಏನಂತಂದ್ರೆ, ಈಗಾಗಲೇ ನಮಗೆ ಯಾವುದೇ ರೋಗಾಣು ಪರಿಚಯ ಆಗಿದ್ರೆ ನಮ್ಮ ದೇಹಕ್ಕೆ ಅದನ್ನ ಹೋರಾಡಿ ಫೈಟ್ ಮಾಡುವಂತಹ ಪ್ರತಿಕಾಯಗಳು, ಆಂಟಿಬಾಡೀಸ್ ಈಗಾಗಲೇ ಡೆವಲಪ್ ಆಗಿರುತ್ತೆ. ಮುಂದೆ ಎಷ್ಟು ಬಾರಿ ಆ ರೋಗಾಣುಗಳು ನಮ್ಮ ದೇಹವನ್ನು ಪ್ರವೇಶ ಮಾಡಿದ್ರು ಕೂಡ ಅದನ್ನ ಸುಲಭವಾಗಿ ನಮ್ಮ ದೇಹ ನಾಶ ಮಾಡುತ್ತೆ. ಆದ್ರೆ ಈ ಕೊರೋನಾ ಅನ್ನೋದು ಅಥವಾ ಇನ್ ಮುಂದೆ ಯಾವುದೇ ಆಗ್ಲಿ ಹೊಸ ಒಂದು ರೋಗಾಣು ನಮ್ಮ ದೇಹವನ್ನು ಪ್ರವೇಶ ಮಾಡಿದಾಗ ಅದು ಸಮಯ ತೆಗೆದುಕೊಳ್ಳುತ್ತೆ. ಆ ವೈರಾಣುವನ್ನ ಅಧ್ಯಯನ ಮಾಡಬೇಕು, ಅದಕ್ಕೆ ಸೂಕ್ತವಾದ ಪ್ರತಿಕಾಯಗಳನ್ನು ಉತ್ಪತ್ತಿ ಮಾಡೋಕ್ಕೋಸ್ಕರ ದೇಹ ಕೂಡ ಸಮಯವನ್ನು ತಗೊಂಡಿರುತ್ತೆ. ಹಾಗಾಗಿ ಕೊರೋನಾ ಬಂದ ತಕ್ಷಣ ವಾಸಿ ಆಗಲ್ಲ, ಅದಕ್ಕೆ ಸಮಯ ಅದು ಬೇಕಾಗುತ್ತೆ. ಈಗ ವ್ಯಾಕ್ಸಿನ್ ಅಂದರೆ ಏನು ಅಥವಾ ಲಸಿಕೆ ಅಂದ್ರೆ ಏನು? ಲಸಿಕೆ ಅಂದ್ರೆ ಬೇರೆ ಏನೂ ಅಲ್ಲ, ಅದೇ ಕೊರೋನಾ ರೋಗಾಣುಗಳನ್ನ ನಿಮ್ಮ ದೇಹಕ್ಕೆ ಚುಚ್ಚಲಾಗುತ್ತೆ. ಗಾಬರಿ ಆಗಬೇಡಿ, ಅದೇ ಪ್ರಬಲವಾದ ಮೊದಲಿನ ಶಕ್ತಿ ಇರುವಂತಹ ರೋಗಾಣುಗಳಲ್ಲ ಅವು. ಯಾವುದೇ ಲಸಿಕೆಯನ್ನ ನಮ್ಮ ದೇಹಕ್ಕೆ ನೀಡುವಾಗ ಅದೇ ರೋಗದ ರೋಗಾಣುಗಳನ್ನ ದುರ್ಬಲಗೊಳಿಸಿ ವೀಕ್ ಮಾಡಿ ಅವನ್ನ ಹೆಚ್ಚು ಶಕ್ತಿ ಇಲ್ಲದ ರೀತಿ ಮಾಡಿ ಆನಂತರ ನಮ್ಮ ದೇಹಕ್ಕೆ ಚುಚ್ಚಲಾಗುತ್ತೆ. ಏನು ಉಪಯೋಗ ಇದರಿಂದ ಅಂತಂದ್ರೆ, ನಿಜವಾದ ಶಕ್ತಿ ಇರುವಂತಹ ಕೊರೋನಾ ರೋಗಾಣುಗಳನ್ನ ಅದು ಹೊಸ ರೋಗಾಣು ಆಗಿರೋದ್ರಿಂದ ನಮ್ಮ ದೇಹ ಅದನ್ನ ಹೋರಾಟ ಮಾಡೋ ಹೋರಾಟ ಮಾಡೋ ಶಕ್ತಿಯನ್ನ ಪಡ್ಕೊಂಡಿರಲ್ಲ. ಈ ದುರ್ಬಲಗೊಳಿಸಿರುವ ರೋಗಾಣುಗಳು ನಮ್ಮ ದೇಹವನ್ನ ಪ್ರಭಾ ಪ್ರವೇಶ ಮಾಡಿದಾಗ ಏನು ಉಪಯೋಗ ಅಂತಂದ್ರೆ, ನಮ್ಮ ದೇಹ ಸುಲಭವಾಗಿ ಅದರ ವಿರುದ್ಧ ಆಂಟಿಬಾಡೀಸ್ ಅನ್ನ ಸೃಷ್ಟಿ ಮಾಡಲಿಕ್ಕೆ, ಅದನ್ನ ಹೋರಾಟ ಮಾಡುವಂತಹ ಅಭ್ಯಾಸವನ್ನ ಬೆಳೆಸ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಆ ನಂತರ ಸ್ವಲ್ಪ ದಿನಗಳ ನಂತರ ನಿಜವಾದ ಕೊರೋನಾ ವೈರಸ್ ನಿಮ್ಮ ದೇಹವನ್ನ ಪ್ರವೇಶ ಮಾಡಿದ್ರೆ, ಈಗಾಗಲೇ ನಿಮ್ಮ ದೇಹಕ್ಕೆ ಕೊರೋನಾ ವೈರಸ್ ಪರಿಚಯ ಆಗಿರುತ್ತೆ ಲಸಿಕೆ ಅಥವಾ ವ್ಯಾಕ್ಸಿನ್ ಮೂಲಕ. ಆವಾಗ ಸುಲಭವಾಗಿ ನಿಜವಾದ ಕೊರೋನಾ ವೈರಸ್ ಅನ್ನ ಹೋರಾಟ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ನಮ್ಮ ದೇಹಕ್ಕೆ. ಹಾಗಾಗಿ ಯಾವುದೇ ರೋಗಕ್ಕೆ ರೋಗಾಣುಗಳನ್ನ ದುರ್ಬಲಗೊಳಿಸಿ ಲಸಿಕೆಯನ್ನ ತಯಾರಿಸಲಾಗುತ್ತೆ.
ಬಹಳಷ್ಟು ಜನ ಮಾತಾಡ್ತಾರೆ, ವಿಜ್ಞಾನಿಗಳು ಇಷ್ಟು ದಿನ ಆದ್ರೂ ಕೂಡ ಕೊರೋನಾಕ್ಕೆ ವ್ಯಾಕ್ಸಿನೇ ಕಂಡುಹಿಡಿಲಿಲ್ಲ, ಔಷಧಿನೇ ಕಂಡುಹಿಡಿಲಿಲ್ಲ, ಇಷ್ಟು ದಿನ ಆದ್ರೂ ಕೂಡ ವಿಜ್ಞಾನಿಗಳಿಗೆ ಸಾಧ್ಯ ಆಗಿಲ್ಲ, ವಿಜ್ಞಾನ ಫೇಲ್ ಆಯ್ತು ಅಂತ ಎಲ್ಲ ಮಾತಾಡ್ತಾರೆ. ಆದ್ರೆ ಯಾವುದೇ ಕಾಯಿಲೆಗೆ ವ್ಯಾಕ್ಸಿನ್ ಅಥವಾ ಔಷಧಿನ ಕಂಡುಹಿಡಿಯಲಿಕ್ಕೆ ವಿಜ್ಞಾನಿಗಳ ಪ್ರಕಾರ ಕನಿಷ್ಠ ಐದು ವರ್ಷದಿಂದ ಹತ್ತು ವರ್ಷದವರೆಗೂ ಸಮಯ ಬೇಕು. ಬಹುಶಃ ವಿಜ್ಞಾನದ ಇತಿಹಾಸದಲ್ಲಿ ಇದೇ ಮೊದಲನೇ ಬಾರಿಗೆ ಒಂದೇ ವರ್ಷಕ್ಕೆ ವ್ಯಾಕ್ಸಿನ್ ಅನ್ನ ಜನಗಳಿಗೆ ನೀಡ್ತಾ ಇರೋದು ಬಹುಶಃ ವಿಜ್ಞಾನದ ಇತಿಹಾಸದಲ್ಲಿ ಇದೇ ಮೊದಲು. ಬಹಳಷ್ಟು ಜನ ತಪ್ಪು ತಿಳುವಳಿಕೆಯಿಂದ ಮಾತಾಡ್ತಾರೆ, ವಿಜ್ಞಾನ ಏನೂ ಮಾಡಕ್ಕಾಗ್ಲಿಲ್ಲ ಅಂತ. ಆದ್ರೆ ಅವರು ಮರ್ತ್ ಬಿಡ್ತಾರೆ, ಯಾವುದೇ ಸ್ವಾಮೀಜಿಗಳಾಗ್ಲಿ, ಯಾವುದೇ ದೇವಸ್ಥಾನಗಳಾಗ್ಲಿ, ಯಾವುದೇ ಮಸೀದಿಗಳಾಗ್ಲಿ, ಯಾವುದೇ ಚರ್ಚ್ಗಳಾಗ್ಲಿ ಅಥವಾ ಇನ್ಯಾವುದೇ ರೀತಿಯ ಜ್ಯೋತಿಷಿಗಳು, ಮಾಟ ಮಂತ್ರಗಾರರು ಯಾರೂ ಕೂಡ ನಮ್ಮ ಸಹಾಯಕ್ಕೆ ಬರಲಿಲ್ಲ. ಸಹಾಯಕ್ಕೆ ಬಂದಿದ್ದು ವಿಜ್ಞಾನ ಮಾತ್ರ. ಯಾಕೆಂದ್ರೆ ಆ ಮಾಸ್ಕ್ ನ ಧರಿಸಬೇಕು, ಅಂತರವನ್ನ, ಸಾಮಾಜಿಕ ಅಂತರವನ್ನ ಕಾಪಾಡ್ಕೋಬೇಕು ಹಾಗೂ ಸ್ಯಾನಿಟೈಸರ್ ನ ಬಳಸೋ ಮುಖ ಮುಖಾಂತರ ನಾವು ಕೊರೋನಾವನ್ನ ದೂರ ಇಡಬಹುದು ಅಂತ ನಮಗೆ ತಿಳಿಸ್ಕೊಟ್ಟಿದ್ದೇ ವಿಜ್ಞಾನ. ಇದರಿಂದ ಇವತ್ತು ಕೋಟ್ಯಾಂತರ ಜೀವಗಳು ಉಳಿತಾಯ ಆಗಿದೆ. ಇದನ್ನ ನಾವ್ಯಾರು ಕೂಡ ಗಮನಿಸೋದಿಲ್ಲ, ಅದನ್ನ ನಾವು ಮಾತಾಡೋದಿಲ್ಲ ಕೂಡ. ಹಾಗಾಗಿ ವಿಜ್ಞಾನ ಇವತ್ತು ಇಲ್ಲದೆ ಇದ್ದಿದ್ರೆ ನಾವು ಈಗಾಗ್ಲೇನೆ ಮಾಸ್ಕ್, ಸ್ಯಾನಿಟೈಸರ್ ಮತ್ತೆ ಅಂತರ ಎರಡನ್ನೂ ಬಿಟ್ಟಿದ್ರೆ ಇಷ್ಟೊತ್ತಿಗೆ ಕೋಟ್ಯಾಂತರ ಜನ ಕೊರೋನಾದಿಂದ ಸತ್ತೋಗಿರ್ತಾ ಇದ್ರು. ಕೊರೋನಾ ವೈರಸ್ ಅನ್ನ ಸಾಯಿಸೋದು ವಿಜ್ಞಾನಿಗಳಿಗೆ ತುಂಬಾ ದೊಡ್ಡ ಕೆಲಸ ಅಲ್ವೇ ಅಲ್ಲ. ಕೇವಲ ಸೋಪ್ ನೀರಿಗೆ ಅಥವಾ ಸ್ಯಾನಿಟೈಸರ್ಗೆ ಕೊರೋನಾ ವೈರಸ್ ಸತ್ತೋಗುತ್ತೆ. ಹಾಗಂತ ಕೊರೋನಾ ಬಂದವರಿಗೆಲ್ಲ ಸೋಪ್ ನೀರು ಕುಡೀರಿ, ಸ್ಯಾನಿಟೈಸರ್ ಕುಡೀರಿ ಅಂತ ಹೇಳಕ್ಕಾಗತ್ತಾ? ಕೊರೋನಾ ವೈರಸ್ ನಮ್ಮ ದೇಹವನ್ನು ಪ್ರವೇಶ ಮಾಡಿದ ನಂತರ ಅದಕ್ಕೆ ಕೂಡ ಔಷಧಿ ನಮ್ಮ ದೇಹಕ್ಕೆ ಯಾವುದೇ ರೀತಿಯ ಪರಿಣಾಮವನ್ನು ಮಾಡಬಾರದು. ಕೆಲವು ಪರಿಣಾಮಗಳು ಅರ್ಧ ಗಂಟೆಯಲ್ಲಿ ತೋರಿಸುತ್ತೆ, ಇನ್ನು ಕೆಲವು ಪರಿಣಾಮಗಳು ಆರು ವರ್ಷ ಆದ್ಮೇಲೆ, ಹತ್ತು ವರ್ಷ ಆದ್ಮೇಲೆ ತೋರಿಸ್ಕೊಳ್ಳುತ್ತೆ. ಅಲ್ಲಿಯವರೆಗೂ ಕೂಡ ನಾವು ಲಸಿಕೆಯ ಪರಿಣಾಮಗಳನ್ನ ಅಧ್ಯಯನ ಮಾಡಬೇಕು. ಅವಾಗ ಮಾತ್ರ ಅದು ತುಂಬಾ ಯಾವುದೇ ದುಷ್ಪರಿಣಾಮ ಇಲ್ದೇನೆ, ಅಡ್ಡ ಪರಿಣಾಮಗಳು ಇಲ್ದೇನೆ ಇರುವಂತಹ ಔಷಧಿಯನ್ನ, ಲಸಿಕೆಯನ್ನ ನೀಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಕೊರೋನಾ ಲಸಿಕೆಯನ್ನ ಅಥವಾ ಯಾವುದೇ ರೋಗಕ್ಕೆ ಲಸಿಕೆಯನ್ನ ಕಂಡುಹಿಡಿಯಲಿಕ್ಕೆ ಅದು ತನ್ನದೇ ಆದ ಸಮಯವನ್ನ ತೆಗೆದುಕೊಳ್ಳುತ್ತೆ. ಈಗ ನಮಗೆ ಬರೋ ಪ್ರಶ್ನೆ, ನಾನು ಲಸಿಕೆ ಹಾಕಿಸ್ಕೋಬೇಕೋ ಬೇಡವೋ ಅಂತ. ಲಸಿಕೆ ಹಾಕಿಸ್ಕೊಳ್ಳೋದು ಎಲ್ರಿಗೂ ಕಡ್ಡಾಯ ಅಂತಲ್ಲ. ರೋಗ ನಿರೋಧಕ ಶಕ್ತಿ ಯಾರಿಗೆ ಹೆಚ್ಚಿರುತ್ತೆ ಅವ್ರಿಗೆ ಕೊರೋನಾ ತಾನಾಗೆ ವಾಸಿ ಆಗ್ಬೋದು. ಹಾಗಾಗಿ ಇದು ಕಡ್ಡಾಯ ಅಲ್ಲ. ಆದ್ರೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇದ್ದವ್ರಿಗೆ ಅಥವಾ ಇಲ್ಲದೆ ಇದ್ದವ್ರಿಗೆ ಈ ಕೊರೋನಾ ಲಸಿಕೆ ತುಂಬಾ ಸಹಾಯ ಮಾಡುತ್ತೆ. ಮುಂದೆ ಕೊರೋನಾ ಬಂದ್ರೂ ಕೂಡ ರೋಗ ವಾಸಿಯಾಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಲಸಿಕೆಯನ್ನ ಹಾಕಿಸ್ಕೊಳ್ಳೋದು ಒಳ್ಳೇದು ಅನ್ನುವ ಸಲಹೆ ಮಾತ್ರ. ಆದ್ರೆ ಲಸಿಕೆ ಆದ ನಂತರ, ಹಾಕಿಸ್ಕೊಂಡ ನಂತರ ಯಾರು ಕೂಡ ಆ ಮುನ್ನೆಚ್ಚರಿಕೆ ಕ್ರಮಗಳನ್ನ ನಿರ್ಲಕ್ಷ್ಯ ಮಾಡೋ ಹಾಗಿಲ್ಲ. ಮಾಸ್ಕ್ ಕಡ್ಡಾಯ ಧರಿಸಲೇಬೇಕು, ಸ್ಯಾನಿಟೈಸರ್ ಅನ್ನ ಬಳಸಲೇಬೇಕು ಮತ್ತು ಸಾಮಾಜಿಕ ಅಂತರವನ್ನ ಕಾಪಾಡಿಕೊಳ್ಳಲೇಬೇಕು ಕಾಪಾಡಿಕೊಳ್ಳೇಬೇಕು. ಯಾಕಂದ್ರೆ ಕೊರೋನಾ ಲಸಿಕೆ ಹಾಕಿಸ್ಕೊಂಡ ನಂತರ ಬರ್ಬೋದು, ಬಂದ ನಂತರ ವಾಸಿಯಾಗುವ ಸಾಧ್ಯತೆ ಹೆಚ್ಚಿರೋದ್ರಿಂದ ನಾವು ವ್ಯಾಕ್ಸಿನ್ ಅನ್ನ ಹಾಕಿಸ್ಕೋಬೇಕಾಗತ್ತೆ.
ಈ ಲಸಿಕೆಯನ್ನ ಗರ್ಭಿಣಿ ಹೆಣ್ಮಕ್ಳು, ಚಿಕ್ಕ ಮಕ್ಕಳಿಗೆ ಹಾಲು ಕುಡಿಸುವಂತಹ ಹೆಣ್ಮಕ್ಳು, ಬೇರೆ ಕಾಯಿಲೆ ಇರುವಂತಹ ಯಾವುದೇ ಸಾರ್ವಜನಿಕರು ಖಂಡಿತ ಲಸಿಕೆಯನ್ನ ಹಾಕಿಸ್ಕೋಬಾರ್ದು. ಆ ನಂತರದಲ್ಲಿ ವೈದ್ಯರ ಸಲಹೆ ಮೇರೆಗೆ ನೀವು ಲಸಿಕೆಯನ್ನ ಹಾಕಿಸ್ಕೋಬಹುದು. ಈಗ ನಮಗಿರುವ ಮುಂದಿನ ಪ್ರಶ್ನೆ, ಲಸಿಕೆ ಎಲ್ಲಿ ಸಿಗುತ್ತೆ? ನಿಮ್ಮ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಮತ್ತು ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಲಸಿಕೆ ಲಭ್ಯವಿರುತ್ತೆ. ಆದರೆ ನಿಮ್ಮ ಹೆಸರನ್ನ ಮೊದಲೇ ನೋಂದಾಯಿಸಿರ್ಬೇಕು ಅಲ್ಲಿ. ಆನಂತರ ನಿಮಗೆ ಮೆಸೇಜ್ ಮೂಲಕ ಅದು ಕನ್ಫರ್ಮ್ ಆಗುತ್ತೆ. ಆನಂತರ ನಿಮಗೆ ಕರೆ ಬರುತ್ತೆ. ಕರೆ ಬಂದ ನಂತರ ಅಥವಾ ಈ ದಿನಾಂಕಕ್ಕೆ ನೀವು ಬನ್ನಿ ಆಸ್ಪತ್ರೆಗೆ ಅಂತ ಮೆಸೇಜ್ ಬಂದ ನಂತರ ನೀವು ಆಸ್ಪತ್ರೆಗೆ ಹೋಗ್ಬೇಕು. ಆದ್ರೆ ಮೊದಲನೇ ಹಂತವಾಗಿ ಆರೋಗ್ಯ ಕಾರ್ಯಕರ್ತರಿಗೆ, ವೈದ್ಯರುಗಳಿಗೆ ಕೊಡಲಾಗ್ತಾ ಇದೆ. ಎರಡನೇ ಹಂತವಾಗಿ ಮುಂಚೂಣಿ ಕಾರ್ಯಕರ್ತರಿಗೆ, ಕೊರೋನಾ ವ್ಯಾರಿಯರ್ಸ್ ಅವರಿಗೆ ನೀಡಲಾಗ್ತಿದೆ. ಮೂರನೇ ಹಂತವಾಗಿ ಐವತ್ತು ವರ್ಷ ಮೇಲ್ಪಟ್ಟಿರುವಂತಹ ಬಿ ಪಿ ಮತ್ತು ಶುಗರ್ ಕಾಯಿಲೆ ಇರುವಂತಹ ಆ, ವಯೋವೃದ್ಧರಿಗೆ, ವಯಸ್ಕರಿಗೆ ನೀಡಲಾಗ್ತಾ ಇದೆ. ಅದು ಕೂಡ ಈಗಾಗಲೇ ಸಮೀಕ್ಷೆಯಲ್ಲಿ ಈಗಾಗಲೇ ಎಲ್ಲರ ಪಟ್ಟಿ ಸಿದ್ಧವಾಗಿದೆ. ಆ ಪಟ್ಟಿಯ ಮೂಲಕ ನಿಮಗೆ ಹಂತ ಹಂತವಾಗಿ ನಿಮ್ಮನ್ನ ಮೆಸೇಜ್ ಮೂಲಕ ಅಥವಾ ಫೋನ್ ಮೂಲಕ ಕರೆಯಲಾಗುತ್ತೆ. ಅವಾಗ ಮಾತ್ರ ಐವತ್ತು ವರ್ಷ ಮೇಲ್ಪಟ್ಟರು ಕೂಡ ಲಸಿಕೆಯನ್ನ ಹಾಕಿಸ್ಕೋಬಹುದು. ಆ ನಂತರದಲ್ಲಿ ನಾಲ್ಕನೇ ಹಂತವಾಗಿ ಸಾರ್ವಜನಿಕರೆಲ್ಲರಿಗೂ ಕೂಡ ಲಸಿಕೆಯನ್ನ ನೀಡಲಾಗುತ್ತೆ. ಆಗ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ನಾವು ತೆರಳಿ ಅಲ್ಲಿ ನೋಂದಣಿಯನ್ನ, ರಿಜಿಸ್ಟ್ರೇಷನ್ ಅನ್ನ ಮಾಡಿಸಿದ ನಂತರ ಅದರ ಜ್ಯೇಷ್ಠತೆ ಅಥವಾ ಸೀನಿಯಾರಿಟಿ ಆಧಾರದ ಮೇಲೆ ನಿಮ್ಮನ್ನ ಕರೆಯಲಾಗುತ್ತೆ. ಆನಂತರ ನೀವು ಹೋಗಿ ಲಸಿಕೆಯನ್ನ ಹಾಕಿಸ್ಕೋಬೇಕಾಗತ್ತೆ. ನಮ್ಮ ದೇಶದ ವೈರಸ್ ಅನ್ನ ಅಧ್ಯಯನ ಮಾಡಿ ನಮ್ಮ ದೇಶದಲ್ಲೇ ತಯಾರಾಗಿರುವಂತಹ ಕೋವ್ಯಾಕ್ಸಿನ್ ಮತ್ತೆ ಕೋವಿಶೀಲ್ಡ್ ಎನ್ನುವ ಎರಡು ಹಂತದ ಲಸಿಕೆಯನ್ನು ನಮಗೆ ನೀಡಲಾಗುತ್ತೆ. ಮೊದಲನೇ ಹಂತದ ಲಸಿಕೆ ಹಾಕಿದ ಹದಿನಾಲ್ಕು ದಿನಗಳ ನಂತರ ಎರಡನೇ ಲಸಿಕೆಯನ್ನು ಹಾಕಲಾಗುತ್ತೆ. ಆ ಲಸಿಕೆ ಎರಡನೇ ಲಸಿಕೆ ಆದ ನಂತರ ನಮ್ಮ ದೇಹದಲ್ಲಿ ಆ ರೋಗಾಣು ವಿರುದ್ಧ ಒಂದು ಪ್ರತಿರೋಧ ಹುಟ್ಟುವಂತಹ, ಅದನ್ನ ಹೋರಾಟ ಮಾಡುವಂತಹ ರೋಗ ನಿರೋಧಕ ಶಕ್ತಿ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಆದ್ರೆ ಲಸಿಕೆ ಹಾಕಿದ ನಂತರ ಕೊರೋನಾ ಬರೋದಿಲ್ಲ ಅನ್ನುವ ಗ್ಯಾರಂಟಿನ ಯಾರು ಕೊಡೋಕ್ಕಾಗೋದಿಲ್ಲ. ಕೊರೋನಾ ಬರುತ್ತೆ, ಅಕಸ್ಮಾತ್ ಬಂದ್ರೆ ಅದನ್ನ ಹೋರಾಟ ಮಾಡುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಲಸಿಕೆ ನಮ್ಮೆಲ್ಲರೂ ಕೂಡ ಅವಶ್ಯಕತೆ ಇದೆ. ಲಸಿಕೆ ಹಾಕಿಸ್ಕೊಂಡ ನಂತರ ಸಣ್ಣದಾಗಿ ಜ್ವರ, ತಲೆನೋವು, ಸುಸ್ತು ಈ ತರ ಲಕ್ಷಣಗಳು ಕಾಣಿಸ್ಕೋಬಹುದು. ಆದ್ರೆ ಅದು ಹೆಚ್ಚು ದೀರ್ಘವಾದ್ರೆ ನೀವು ಮತ್ತೆ ವೈದ್ಯರನ್ನ ಸಂಪರ್ಕಿಸಬೇಕಾಗತ್ತೆ. ಇಲ್ಲ ಒಂದು ಸಣ್ಣ ಪರಿಣಾಮ ಆದ್ರೆ ಅಷ್ಟೇ ಆದ್ರೆ ನೀವು ಅದನ್ನ ತಾಳ್ಕೊಂಡು ಲಸಿಕೆಯನ್ನ ಲಸಿಕೆಯ ಪರಿಣಾಮವನ್ನು ನಾವೆಲ್ಲರೂ ಕೂಡ ಅನುಭವಿಸಬಹುದು.
ಈ ವ್ಯಾಕ್ಸಿನ್ಗಾಗಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳುವಾಗ ಆಧಾರ್ ಕಾರ್ಡ್ ಮತ್ತು ನಿಮ್ಮ ವೋಟರ್ ಐಡಿನ ತೆಗೆದುಕೊಂಡು ಹೋಗೋದು ಕಡ್ಡಾಯ. ಮತ್ತು ಈ ವ್ಯಾಕ್ಸಿನ್ಗೆ ಸಂಬಂಧಪಟ್ಟಂತ ಏನೇ ಗೊಂದಲಗಳು, ಅನುಮಾನಗಳಿಗಾಗಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ನೀವು ಒನ್ ಜೀರೋ ಸೆವೆನ್ ಫೈವ್ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೋಬಹುದು. ಸೊ ಈ ಎಲ್ಲ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ಖಂಡಿತ ಆ ಲೈಕ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಕೆಳಗೆ ಏನೋ ಸಬ್ಸ್ಕ್ರೈಬ್ ಬಟನ್ ಕಾಣಿಸ್ತಾ ಇದೆ, ಅದ್ರ ಪಕ್ಕದಲ್ಲಿ ಬೆಲ್ ಐಕಾನ್ ಅನ್ನ, ಗಂಟೆಯ ಚಿತ್ರವನ್ನ ಕ್ಲಿಕ್ ಮಾಡಿ ಆಲ್ ಅಂತ ಕೊಡೋದ್ರ ಮೂಲಕ ನಮ್ಮ ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಮೊಬೈಲಿಗೆ ಬರಲಿಕ್ಕೆ ಅನುಮತಿ ನೀಡಬೇಕು ಅಂತ ಕೇಳ್ಕೊಂತ ಮತ್ತೆ ಉತ್ತಮವಾದ ಮಾಹಿತಿಗಳೊಂದಿಗೆ ಮತ್ತೆ ಸಿಗೋಣ ನಾವು ನೀವೆಲ್ಲರೂ. ಧನ್ಯವಾದಗಳು.